Navilu Entertainment ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆ ಆಗ್ತಿದೆ, ವೀಕೆಂಡ್ಗೆ ಯಾವ ಸಿನಿಮಾ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ನಿಮ್ಮ ಯೋಚನೆ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ಶ್ರೀಮತಿ ಪೂಜಾ ವಸಂತ್ ಕುಮಾರ್ ಅವರು ನಿರ್ಮಾಣ ಮಾಡಿರುವ ಗಣೇಶ್ ಪರಶುರಾಮ್ ನಿರ್ದೇಶನದ ಬ್ಯಾಂಗ್ ಅನ್ನುವ ಆಕ್ಷನ್ ಥ್ರಿಲ್ಲರ್ ಚಿತ್ರ ಈ August 18ಕ್ಕೆ ಬಿಡುಗಡೆಯಾಗಿದೆ. ಶಾನ್ವಿ ಶ್ರೀವಾತ್ಸವ್, ರಘು ದೀಕ್ಷಿತ್, ಶ್ರಾವ್ಯ, ರಿತ್ವಿಕ್ ಮುರಳೀಧರ್, ಜೈ ಜಗದೀಶ್ ಮತ್ತೆ ಸುಧಾ ಬೆಳವಾಡಿ ಅವರು ಈ ಚಿತ್ರದ ಪ್ರಮುಖ ಕಲಾವಿದರು. Ravi Basrur music and movies, Ashraga creations ಮತ್ತು ಎಮೋಷನ್ಸ್ ಫ್ಯಾಕ್ಟರಿ ಗ್ರೂಪ್ ಕೂಡಿ ನಿರ್ಮಾಣ ಮಾಡಿರುವ ವ್ಯವಸ್ಥೆಯ ಎದುರು ಬಂಡಾಯ ಏಳುವ ರೈತರ ಕತೆ ಇರುವ kshetrapati ಅನ್ನುವ ಚಿತ್ರ ಈ ವಾರ ತೆರೆ ಕಂಡಿದೆ. ಈ ಚಿತ್ರದ ನಿರ್ದೇಶಕರು ಶ್ರೀಕಾಂತ್ ಕಟಗಿ. ನವೀನ್ ಶಂಕರ್ ನಾಯಕರಾಗಿ ನಟಿಸಿರುವ ಈ ಚಿತ್ರದಲ್ಲಿ ಅರ್ಚನಾ ಜೋಯಿಸ್, ಅಚ್ಯುತ್ ಕುಮಾರ್ ಮತ್ತು ಕೃಷ್ಣ ಹೆಬ್ಬಾಲೆ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಲತಾ ಬಿಆರ್ ನಿರ್ಮಾಣದ ಎಸ್ ಭಾಸ್ಕರ್ಜಿ ನಿರ್ದೇಶನದ ನಿಶಾಚರ ಅನ್ನುವ ಚಿತ್ರ ಕೂಡ ಬಿಡುಗಡೆಯಾಗಿದೆ. ಸ್ವಸ್ತಿಕಾ ಪೂಜಾರಿ ಹಾಗೂ ಇನ್ನಿತರ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ನೀವು ಮನೆ ಮಂದಿಯ ಜೊತೆ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ಮಜವಾಗಿರಲಿ.